ಈಗ ಅರ್ಜೆಂಟ್ ಆಗಿ ನಾನು ಹೇಳಿದ ಕಡೆ ಬಂದ್ಬಿಡು.
ಅಣ್ಣ
ಯಾಕೆ ಅಂತ ಕೇಳ್ಬೇಡ, ಸುಮ್ನೆ ಹ್ಞೂ ಅನ್ಬೇಕಷ್ಟೇ. ಐದ್ ಸಾವಿರ ಸಿಗ್ತದಪ್ಪ.
ಆಯ್ತಣ್ಣ.
ಆಟೋದಲ್ಲಿ ಬಂದ್ಬಿಡು.
ಆಟೋಲ ಅಲ್ಲ ಅಣ್ಣ, ಅದು ಆಟೋ. ಅಣ್ಣ ಡೀಸೆಲ್ ಕಾಸೆಲ್ಲ ಕಾಸು ಕೊಡೋಣ.
ಕ್ಯಾಶಿಯರ್ ಬಂದಾಗ ಏನೇ ಮಾಡ್ತಿರ್ತೀರಾ, ಎಲ್ಲ ಬಂದ್ ನಮ್ಗೆ ಕೇಳ್ರಿ.
ಅಣ್ಣ ಅದು ಏ ಏ ಪ್ರಕಾಶ, ನೂರು ರೂಪಾಯಿ ಇದೆಯಾ?
ಏಯ್
ಹೋಗಿ ಬಂದು ಮೂಗಿಗೆ ಅಂತಾರಲ್ಲ, ನನ್ನ ಹತ್ರ ಎಲ್ಲಿಂದ ಹಣ ಬರುತ್ತೆ ದುಡ್ಡು? ಹೋಗೋಣ.
ಹ್ಮ್
ಅಣ್ಣ ಅಣ್ಣ ಬಣ್ಣಲ್ಲಿ ಆ ಒಂದ್ ಹತ್ತು ನಿಮಿಷ ಕಾಯಿ, ಹೋಗ್ಕೊಂಡ್ಬಿಡ್ತೀನಿ ಅಣ್ಣ.
ಏನಾ? ಹೋಗ ಹೋಗ, ಅರ್ಜೆಂಟ್ ಕಣ ಹೋಗ.
ಚಿಕ್ಕಮಗಳೂರ ನೀ ಚಿಕ್ಕ ಮಲ್ಲಿಗೆ ಅಕ್ಕರೆಯ ಮಾತು ಒಂದ್ ಹೇಳು.
ಸೇವಂತಿಯೇ ಸೇವಂತಿಯೇ ನನ್ನ ಆಸೆ ಅಲೆಯಲ್ಲಿ ಗಮ್ಮಂತಿಯೇ.
ಏಯ್, ಹೆಂಗೈತೆ ಮೈಗೆ? ಎರಡಾಗತ್ತೆ.
ಏನ್ ಎರಡಾಗೋದು?
ಚಪ್ಲಿ.
ಚಪ್ಲಿ? ಅಯ್ಯಯ್ಯ ಅಮ್ಮ, ನಾನ್ ನಿನ್ ಕಿಂಡಲ್ ಮಾಡಕ್ಕಾಗುತ್ತೆ ನಮ್ಮ? ಎಷ್ಟ್ ಜಾನಕಿನೇ ಸೈಡ್ ಹೊಡಿತಾ ಇದೀಯಾ? ನೀನಂದ್ರೆ ಏನು, ನಿನ್ ಕಂಠ ಅಂದ್ರೆ ಏನು?
ಯಾಕೋ ಬೇಜಾನ್ ಟಾಪ್ ಗೆರಿಸ್ತಾ ಇದ್ಯಾ?
ಆ ನಾನ್ ನಿನ್ನ ಹತ್ರ ಬಂದಿದ್ ನೂರು ರೂಪಾಯಿ ಕೇಳೋದಕ್ಕೆ.
ಏನ್ ಮ್ಯಾಟ್ರು? ವಾಪಸ್ ಯಾವಾಗ ಕೊಡ್ತೀಯಾ?
ನನಗ್ ದುಡ್ಡು ಸಿಕ್ಕ ಮೇಲೆ, ಕೆಲ್ಸ ಸಿಕ್ಕದ್ಮೇಲೆ,
ದುಡ್ಡು ಯಾವಾಗ ಸಿಗುತ್ತೆ? ಕೆಲ್ಸ ಯಾವಾಗ ಸಿಗುತ್ತೆ?
ನೀನ್ ದುಡ್ಡು ಕೊಟ್ಮೇಲೆ.
ಸಂಪಾದನೆ ಎಲ್ಲ ಹೋಯ್ತು. ತಗ, ಸರಿ ಆ ಟೈಮಿಗೆ ವಾಪಸ್ ಕೊಡ್ಲಿಲ್ಲ ಅಂದ್ರೆ ಒಂದ್ ವಾರ ಹೂವಿನ ಮಾರ್ಕೆಟ್ ಇಂದ ಮಂಕ್ರಿ ಹೊರಿಸ್ತೀನಿ.
ನಾನ್ ನಿನ್ ಕೈಗೆ ಸಿಕ್ಕಿದ್ರೆ ತಾನೇ ಮಂಕ್ರಿ ಓಡ್ಸೋದಕ್ಕೆ.
ಏನದೆ?
ಮಂಕ್ರಿ ಓಡ್ತೀನಿ ಅಂದೆ.
ಅಯ್ಯೋ,
మీరు కథ చెప్పండి.
ಹೀರೋ ಬ್ಲಾಕ್ ಡ್ರೆಸ್ ಹಾಕೊಂಡು, ಬೈಕ್ ಮೇಲೆ ಹೆಲ್ಮೆಟ್ ಹಾಕೊಂಡು ನೈಸ್ ರೋಡ್ ಅಲ್ಲಿ ಸ್ಪೀಡ್ ಹೋಗ್ತಾ ಇದ್ದೇನೆ. ಯಾರಿವೇನು ಈ ಮನ್ಮಥನು? ಅಲ್ಲಿ ರವಿಚಂದ್ರನ್, ಇಲ್ಲಿ ನಮ್ಮ ಹೀರೋ.
అలాగా హీరోయిన్ ఎప్పుడు వస్తుంది?
ఇప్పుడు వస్తుంది. ಹಂಗೆ ರೋಡ್ ಮೇಲೆ ಹೋಗ್ತಾ ಇದ್ರೆ ಒಂದ್ ದೊಡ್ಡ ಪಾರ್ಕ್, ಗ್ರಾಫಿಕ್ వస్తుంది.
రోడ్డు మీద పార్కా?
ಹೀರೋಯಿನ್ ಹೀರೋಯಿನ್ ನೋಡಿದ್ಲು, ಇಬ್ಬರಿಗೂ ಒಂದೊಂದು ಲುಕ್ ಎಕ್ಸ್ಚೇಂಜ್. ಜೋರಾಗಿ ಮಳೆ, ಮಳೆಯಲ್ಲಿ ಮುಂಗಾರು, ಆ ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ.
ఆహాహా, ముంగారు మళే. అక్కడ గణేష్ గారు, ఇక్కడ మన హీరో.
ಹಾಗೆ ಹಾಡ್ಕೊಂಡು ಹಾಡ್ಕೊಂಡು ಹತ್ರ ಬಂದ್ರು. ಇನ್ನೇನು ತಪ್ಕೋಬೇಕು, ಮಧ್ಯದಲ್ಲಿ ಒಂದು ಬಾಲ ಬಂತು.
పాలమా పార్క్ లో ఎక్కడొస్తుంది?
ನಾನೇನ್ ದೇವಯ್ಯ ಪಾರ್ಕ್ ಎಲ್ಲ ಶೂಟ್ ಮಾಡ್ತಾ ಇದ್ದೀನಿ. Jurassic Park sir, Jurassic Park.
Jurassic park?
Yes, ಆ ಪಾರ್ಕ್ ಸುತ್ತ ಭಯಂಕರ ಡೈನೋಸಾರ್ಗಳು.
మీరాగండి, తర్వాత ఏమవుతుంది?
తర్వాత ఇంకేమవుతుంది, ಯಾವ್ದೋ ಡೈನೋಸಾರ್ ಬಾಲ ಹಿಡ್ಕೊಂಡು ಇಬ್ರು ಹಂಗೆ ಎಸ್ಕೇಪ್. ಹಾಗೆ ಟೈಟಲ್ ಸ್ಟಾರ್ಟ್ ಆಗುತ್ತೆ, ಮುಂಗಾರು ಬಾಲದಲ್ಲಿ ಪ್ರೇಮ. ಹೇಗಿದೆ ಸರ್?
వా,
ಸೂಪರ್ ಕತೆ. ಹ್ಮ್ ಹೀರೋ ಯಾರು?
మన చిరంజీవి.
ಚಿರಂಜೀವಿನಾ?
చిరంజీవి మన బిడ్డ. ఒరే చిరు, రారా.
ರೀ, ಮಾಡಕ್ ಬೇರೆ ಕೆಲ್ಸ ಇಲ್ವಾ? ಹೋಗ್ ದುಡ್ಕೊಂತೇನ್ರಿ.
అమ్మా ధర్మం అమ్మా, అమ్మా, తినేదానికి ఏమైనా ఏంటమ్మా? రియల్ ఎస్టేట్ లో వచ్చిన డబ్బంతా పోయిందమ్మా. అమ్మా, ధర్మం చేయండి అమ్మా. అమ్మా.
ಅಯ್ಯೋ, సూపర్ సూపర్ కతే.
సార్, సార్, అవును, మీరెందుకు నవ్వుతున్నారు సార్?
సార్, మీరు మీ కొడుక చిరంజీవి గారు ఎక్కడా వెళ్ళారు సార్, పైన
ఆ, ఆ,
ಎಲ್ಲೋ
కొండ పైన.
అవునా?
ಎಲ್ಲ ನನ್ನ ಐಡಿಯಾ, ನನ್ನ ಐಡಿಯಾ.
సార్, ఆడ కొండ పైన.
మేనేజర్, వీళ్ళకి ఎంత ఫిక్స్ చేశారు?
Five thousand sir.
Ten thousand ఇచ్చేయండి.
ಐದ್ ನಿನಗೆ, ಐದ್ ನನಗೆ.
Okay sir.
ಓಕೆ
Raghu ಬಾಪ್ಪ.
ಆಯ್ತು, thank you sir, thank you sir.
ఆహా, మంచిదండి, ముహూర్తానికి రండి.
ಅಣ್ಣ ಅಣ್ಣ, ನೀನ್ ಆಚೆ ಬಂದು ನೋಡ್ತೀನಿ.
ಆಹಾ, ಬಂಗಾರು ಕರಿ ಕೋಳಿ ಪಿಟ್ಟ.
Thank you, thank you.
ಗೋವಿಂದ.
Sir, మీది ఏ ఊరు?
రాజమండ్రినండి, మీకోసమే
రెండు బిస్కెట్ ఎత్తుకంటమ్మా.
ಅದೆಲ್ಲ ಒಗಟು ಈ ಕಡೆ ಕೊಟ್ಬಿಡಪ್ಪ.
పెట్టింది.
ಆ ರೈಟ್ ಹೇಳು. ಅದನ್ನು ಬಿಡಲ್ಲ ಕಡ್ಡಿ ನನ್ ಮಗ. ದಂಡ ಬಂಡಿ ಮುಠಾ ಮೇಸ್ತ್ರಿಗ.
ఆహా, సూపర్.
ಸರ್, ಕತೆ ಹೆಂಗಿತ್ತು?
ಬೆಳಿಗ್ಗೆ ನೂರು ರೂಪಾಯಿ ಇಸ್ಕೊಂಬಂದಲ್ಲ, ಯಾರ ಹತ್ರ ಇಸ್ಕೊಂಬಂದೆ?
ಇನ್ಯಾರ ಹತ್ರಣ್ಣ? ಸೇವಂತಿ ಹತ್ರ.
ಸೇವಂತಿ ಹತ್ರನಾ?
ಹ್ಞೂನಣ್ಣ.
ಲೋ, ಏನ್ ಕೈಯೋ ಅವಳ್ದು.
ಹೌದಣ್ಣ.
ಲೇ ತಳ, ಅವಳಿಗೆ ಇನ್ನೂರು ರೂಪಾಯಿ ಕೊಟ್ಬಿಡು.
ಆಯ್ತು.
ಹಾ, ಹೋಗೋ. ಹಾ ಹಾ
ನಾವು ಹೆಂಗು ಇಲ್ಲವರೆಗೂ ಬಂದಿದೀವಿ, ಅವಳ ಮನೆ ಆ ಕಡೆ ನೋಡೋಣ.
ಹಾ, ಏ ನಡಿಯಪ್ಪ, ನಡಿಯ ನಡಿಯ, ಬಾರ ಬಾರ ನಡಿಯ.
ಆ ಕೊಟ್ಟೆ ಬಂದ್ಬಿಡೋಣ ಬಣ್ಣ ಬಣ್ಣ ಬಣ್ಣ.
ಸೇವಂತಿ, ಸಮಾಧಾನ ಮಾಡ್ಕೊಳ್ಳವ್ವ. ಸೇವಂತಿ, ಸೇವಂತಿ, ಹಿಂಗ ಹತ್ರ ಹೆಂಗೆ?
ಸೇವಂತಿ, ಹೀಗ ಅಳ್ತಾ ಕೂತ್ರೆ ಸತ್ತೋರ್ ಎದ್ ಬರ್ತಾರ? ಎಷ್ಟೊತ್ತು ಅಂತ ಕಾಯೋದು? ಕಾರ್ಯ ಮಾಡೋದಕ್ ದುಡ್ಡು ಕೊಡವಾ?
ದುಡ್ಡು ಎಲ್ಲಿದ್ಯಪ್ಪ? ಬೆಳಗ್ಗೆ ಹೂವ ಮಾರಿದ ದುಡ್ಡೆಲ್ಲ ಕೊಟ್ಬಿಟ್ಲು.
ಯಜಮಾನ ಬಾಪ ಇಲ್ಲಿ
ಹ ಸರ್,
ತಾಪ. ಹ್ಮ್, ಆ ಕಾರ್ಯ ಮುಗಿಸ್ಬಿಡಪ್ಪ.
ಸರಿ ಸರ್.
ಅಣ್ಣ, ದೇವ್ರಿದಾನೆ ಅನ್ಕೊಂಡಿದ್ದಣ್ಣ, ಆದ್ರೆ ಇವತ್ತು ನಿನ್ನಲ್ಲೇ ದೇವ್ರು ನೋಡ್ಬಿಟ್ಟಣ.
ದೇವ್ರ, ಹೇಯ್, ಬೆಳಿಗ್ಗೆ ಆರು ಗಂಟೆ ಆದ ತಕ್ಷಣ ಟಾಯ್ಲೆಟ್ಗೆ ಓಡ್ತಾ ಇರ್ತೀವಿ. ಹೇಯ, ಮನುಷ್ಯ ಗುಟ್ಟ ದೊಡ್ಡದಲ್ಲ ಕಣೋ, ಮನುಷ್ಯತ್ವ ಬೆಳೆಸ್ಕೋಬೇಕು. ಅಲ್ಲ ಕಣೋ, ಈ ಸಾವಲು ನಾವು ಅವ್ರಿಗೆ ಸಹಾಯ ಮಾಡಲಿಲ್ಲ ಅಂದ್ರೆ ನಾವ್ ಯಾಕೋ ಇರ್ಬೇಕು ಈ ಭೂಮಿ ಮೇಲೆ? ಹಾ,
ಸೇವಂತಿ, ಅಜ್ಜಿ ಸತ್ತೋದ್ಲು ಅಂತ ಕೊರ್ಗೋ ಬದಲು ಮನ್ಸಲ್ಲಿದ್ದಾಳೆ ಅನ್ಕೋ.
ನಮ್ಮಪ್ಪನ್ ನೋಡಿಲ್ಲ, ನಮ್ಮಮ್ಮನ್ ನೋಡಿಲ್ಲ, ಆದ್ರೆ ನನ್ನ ಮುದ್ದು ಮಾಡಿ ಬೆಳೆಸಿದ್ದು ನನ್ನ ಅಜ್ಜಿ. ಈಗ ಅವಳೆ ನನ್ನ ಬಿಟ್ಟು ಹೊಟ್ಟೋದ್ಲು. ಈಗ ನಂಗೆ ಯಾರ್ ದಿಕ್ಕು ಹೇಳಣ್ಣ?
ನೀನು ಅಣ್ಣ ಅಂದಲ್ವೋ? ಅಣ್ಣ ಅಂದ್ಕೋ. ಹ್ಞೂನಮ್ಮ, ನಿನ್ ಕಷ್ಟಕ್ಕೆ ನಾನು ಹಾಕ್ತೀನಮ್ಮ, ಒಂದ್ ತೊತ್ತಿನಮ್ಮ, ತುತ್ತಮ್ಮ. ಹ್ಞೂನಮ್ಮ.
ಹಲೋ ವಿಜಯಣ್ಣ, ಹೇಳಿ ಅಣ್ಣ, ಕಳ್ಸ್ಕೊಟ್ಬಿಡ್ತೀನಿ ಅಣ್ಣ, ಈ ಈಗಲೇ ಕಳ್ಸ್ಕೊಟ್ಬಿಡ್ತೀನಿ ಅಣ್ಣ. ಯಾವ್ದೋ ಬೇರೆ ಶೂಟಿಂಗ್ ನಲ್ಲಿ ಇದ್ದೆ. ಆಯ್ತು, ಈಗ ಬಂದ್ಬಿಡ್ತಾರೆ. ಒಂದ್ ನಿಮಿಷ ಇರಿ ವಿಜಯಣ್ಣ ಫೋನ್ ಮಾಡಿದ್ರು, ಹೋಗಿ ಕತೆ ಅಂತ ಹೇಳಪ್ಪ.
ಅಣ್ಣ. ಸರಿ ಅಣ್ಣ.
ಮಾದಕ ವಸ್ತುಗಳ ಸೇವನೆಯಿಂದ ನಮ್ಮ ಯುವಜನತೆ ಹಾಳಾಗ್ತಾ ಇದ್ದಾರೆ. ಅವುಗಳನ್ನ ಸಪ್ಲೈ ಮಾಡೋ ಸ್ಮಗ್ಲರ್ಗಳನ್ನ ನಿರ್ನಾಮ ಮಾಡೋ ಪಾತ್ರ ನಿಮ್ದು. ಇದು ನಮ್ಮ ಸಬ್ಜೆಕ್ಟು. ಓಕೆನಾ ಸರ್?
ಯಾರೋ ನೀನು?
ಗಣಪತಿ.
ಆ? ಏನ್ ಒಬ್ನೇ ಬಂದಿದ್ಯಾ?
ನಿಮ್ಮಂತ ಸಾವಿರಾರು ಜನಕ್ಕೆ ನಾನೊಬ್ಬನೇ ಕಾಣೋ ಗಣಪತಿ.
<laughs> ಇವನು ರುದ್ರ. ಈ ರುದ್ರನ್ ಜಾಗಕ್ಕೆ ಬಂದ್ರೆ ನೀನ್ ಹೋಗೋದು ರುದ್ರಭೂಮಿಗೇನೆ.
ಏ ಕರಿ ಚಿರತೆ ಬೇಟೆಗೆ ಒಂಟಿನೇ ಕಣ ಬರೋದು.
ಏಯ್ ಹಲೋ, ಎಲ್ಲಿದ್ದೀರಾ? ತಗೊಳ್ಳಿ, ಇವನ್ ಸ್ವಲ್ಪ ವಿಚಾರಿಸ್ಕೊಳ್ಳಿ. ಏಯ್ ತಗೊಳ, ಮಾತಾಡ.
ಏ ಬಿಟ್ಬಿಡ ಅವನ್ನ, ಅವನ್ ನಮ್ ಕಡೆ ಅವನು, ಬಿಟ್ಬಿಡ ಅವನ್ನ, ಬಿಟ್ಬಿಡ.
<laughs> ಏನ ಎದುರ್ಕೊಂಬಿಟ್ಟ? ಇವನು.
ಕೊಡು.
ಕೇಳಿ ಸರ್.
ಹ್ಮ್ ಹಾಕು.
ಸಾರ್, ಯಾವನೋ ರೌಡಿ ನಮ್ಮನ್ನ ನಮ್ ಬಾಸ್ನ ಚೆನ್ನಾಗಿ ಹೊಡ್ಬಿಟ್ಟಾನೆ ಸರ್. ನಮ್ ಬಾಸ್ ಐಸಿಯು ಇದ್ದಾರೆ, ಕಂಪ್ಲೇಂಟ್ ತಗೊಳ್ಳಿ sir.
Okay okay sir. Ramanand sir, trolley trolley zoom ಹಾಕೊಳ್ಳಿ. ಓಕೆ. ಏ ಇರೋ ಸರ್ ಕರೀಮಾ.
ಲಲಲಾ ಲಲಾ ಲಲಾ ಲಲಲಾ ಲಲಾ ಲಲಾ. ಅಂದರ್ ಬಾಹರ್ ಅಂದರ್.
ಒಂದ್ ಬಾಯರ್ ಹಾಕಪ್ಪ. ಅಯ್ಯಯ್ಯೋ, ನಾನೇನಾದ್ರು ತಪ್ಪು ಮಾತಾಡಿದ್ರೆ ಅಪಾರ್ಥ ಮಾಡ್ಕೋಬೇಡಪ್ಪ.
ಏನಂದ್ರಿ?
ಅಯ್ಯಯ್ಯೋ, ಅಪಾರ್ಥ ಮಾಡ್ಕೊಂಡ್ಬಿಟ್ಟಿಯಲ್ಲ.
ಆ, ಎಲ್ಲ ಬಾಹರೆ ಬಂದ್ರಲ್ಲ ಕಿತ್ತೋದ್ ನನ್ನ ಮಕ್ಕಳು ಅಂದರ್. ಬಂಡ್ರಾ, ಬನ್ನಿ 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 ಬಂಡ್ರಾ.
Thank you.
ಆ
ಸಾರ್, ನಾವು ಕೊಟ್ಟಿದ್ ಕಂಪ್ಲೇಂಟು.
ಆಹಾ, the good old police officer Indrajit Ambareesh ಕೈಲಿ ಒದೆ ತಿಂದ ಅಲ್ಖಾ ನನ್ನ ಮಗ ನೀನೇ ತಾನೆ?
Sir, complaint sir.
ಲೇ, ಪೊಲೀಸ್ ಸ್ಟೋರಿ ಪಿಕ್ಚರ್ ಅಲ್ಲಿ ಸಾಯಿ ಕುಮಾರ್ ಕೈಲಿ ಒದೆ ತಿಂದ ದರಿದ್ರ ನನ್ನ ಮಗ ನೀನೇ ತಾನೆ?
Sir, complaint.
ಅಯ್ಯ ಪಿಕ್ಚರ್ ಅಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಕೈಲಿ ಒದೆ ತಿಂದ ಕಳ್ಳ ನನ್ನ ಮಗ ನೀನೇ ತಾನೆ?
ರೇ ಸ್ವಾಮಿ, ಕಂಪ್ಲೇಂಟು.
ನೋಡ್ರಜ, ಕಂಪ್ಲೇಂಟ್ ಕೊಡೋದು ತಗೊಳ್ಳೋದ್ರ ಮಧ್ಯದಲ್ಲಿ ಒಂದು ವಿಷಯ ಇದೆ. ಡೀಲ ನೋಡಿಲ್ಲ.
ಡೀಲ್
ಕೊಡ್ರಪ್ಪ, ಕೊಡ್ರೋ ಕೊಡ್ರೋ.
ಕೊಡ್ತೀನಿ ಕೊಡ್ತೀನಿ.
ಅಯ್ಯಪ್ಪ, ನಾ ಕೇಳಿದ್ದಲ್ಲಪ್ಪ.
ಪುಟ್ಟ, ಅಪಾರ್ಥ ಮಾಡ್ಕೋಬೇಡಪ್ಪ. ಇವನು ಡಿಪಾರ್ಟ್ಮೆಂಟ್ಗೆ ಹೊಸಬ. ಇಲ್ಲಿ ಔಟ್ ಪೇಷಂಟ್ಗೆ ಟ್ರೀಟ್ಮೆಂಟ್ ಮಾತ್ರ. ಸರ್ಜರಿ ಬೇಕಾದ್ರೆ ಸಾಹೇಬ್ರು ಬರ್ತಾರೆ, ಹೋಗಿ ಕೂತ್ಕೊಳ್ಳಿ.
ಅಯ್ಯಪ್ಪ, ಹೋಗ್ರಪ್ಪ ಹೋಗ್ರೋ.
ಹೋಗಿ.
ನಮ್ಮ ಸ್ಟೇಷನ್ಗಳಲ್ಲಿ ನಾಯಿಗಳನ್ನ ಯಾಕೆ ಸಾಕಲ್ಲ ಅಂತ ನಿಮ್ಮ ನೋಡಿದ್ರೆ ಗೊತ್ತಾಗುತ್ತೆ. ನಿಮಗೆ ಮೆದುಳು ಎಲ್ಲಿದೆ ತಂದೆ?
ನೀನ್ ದುಡ್ಡು ಕೊಟ್ಟೆಲ್ಲ, ಅದಕ್ಕೆ ಇಲ್ಲಿದೆ.
ಚಿನ್ನ ಕಳ್ಳ ನೀವು.
ಹಾ, ಇವನು ಇನ್ಸ್ಪೆಕ್ಟ್ರಾ? ಅಲ್ಲೇ ಹಂಗೊಡ್ದನು, ಇವನ್ ಜಾಗ ಇಲ್ಲಿ ಹಂಗೊಡಿತಾನೋ. ಲೋ ಬನ್ರೋ, ಆದಷ್ಟು ಬೇಗ ಎಸ್ಕೇಪ್ ಆಗೋಣ.
ಏಯ್ ತೆಗಿಯ ತೆಗಿಯ ಟೋಪಿನ.
ಏನು ನಿನ್ನ ಹೆಸರು?
ಆದಿ ಸರ್, ಆದಿ ಸರ್.
ಏನ್ ಈ ಕಡೆ ಬಂದಿದ್ದೀರಾ?
ಸುಮ್ಮನೆ ಬಂದಿದ್ದೀವಿ ಸರ್, ಸುಮ್ಮನೆ
ಏನ್ ಸುಮ್ನೆ ಬರೋ ಸುಮ್ನೆ ಬರ್ಕಿದ್ದೇನೆ ಲಾಲ್ಬಾಗ ಕಬ್ಬನ್ ಪಾರ್ಕ ಮಕ್ಕಳ ಬರ ಈ ಕಡೆಗೆ.
ಸರ್. Sir sir.
Ganapati ಗುಡಿ ಇದು. ಇಲ್ಲಿಗೆ ಬಂದ್ಮೇಲೆ ತೀರ್ಥ ಪ್ರಸಾದ ಕೊಟ್ಬಿಟ್ಟೆ ವಾಪಸ್ ಕಳ್ಸೋದು ನಮ್ಮ ಮಕ್ಳ. ಏಯ್, ನನ್ನ ಮಕ್ಳ ಕಂಪ್ಲೇಂಟ್ ಕೊಟ್ಟಿದ್ದು ಏನಾಯ್ತು ಅಂತ ವಿಚಾರದಾಗ ಬಂದಿದ್ದೀರಾ? ಭದ್ರನಾ ನಮ್ಮ ಮಗನೇ. ಏಯ್ ವಾಗ್ರ, ನಿಮ್ ಬಾಸ್ ಇಷ್ಟೊತ್ತು ಹೊಗೆ ಹಾಕೊಂಡು ಫೋಟೋ ಹಾರ ಹಾಕೊಂಡ್ಬಿಟ್ಟಿರ್ತಾನೆ, ಹೋಗ ಆ ಕಡೆಗೆ. ನಾನು ಮಕ್ಳ ಹೋಗ್ರ, ಅವ್ನಿಗೆಲ್ಲೋ ನಿರ್ಬಿಟ್ಟು ನೆಮ್ಮದಿ ಆಗಿರೋ. ಏಯ್ ಕರಿಯಾ ಹೋಗ, ನನ್ನ ಮಗನ ಜಾಸ್ತಿ ಒದ್ದು ಬಿಡ್ತೀನಿ ಈ ಕಡೆ ಬಂದ್ರೆ. ಭಾನುವಾರ ಸಂತಲ್ಲಿ ಇಲಿ ಮಾರ ನನ್ನ ಮಕ್ಳಿದ್ದಂಗಿದ್ದೀರಾ ನೀವು.
ಆಹಾ, ನಮಸ್ಕಾರ ಸರ್.
ನಮಸ್ಕಾರ ಸರ್.
ನೀವು ನಮಗ್ ನಮಸ್ಕಾರ. ವೈ
ನಾನು ಎಷ್ಟೇ ದೊಡ್ಡ ಮಟ್ಟಕ್ಕೆ ಬೆಳೆದ್ರು ನಿಮ್ ವಯಸ್ಸು ನಿಮ್ ಎಕ್ಸ್ಪೀರಿಯನ್ಸ್ ಮುಂದೆ ಹಾಲು ಕುಡಿಯೋ ಮಗು ನಾನು.
ಕಳ್ಳ, ಏನು ವರ್ಚಸ್ಸು ಏನ್ ತೇಜಸ್ಸು. ಈ ಕರಿ ಇನ್ಸ್ಪೆಕ್ಟರ್ಗೆ ಏನಾದ್ರು ಒಂದು ಟೈಟ್ಲ್ ಕೊಡ್ಬೇಕಲ್ಲ.
ಏನ್ ಕೊಡ್ಬೇಕು?
Not not seven, not not nine.
ಅದು James Bond. ಅಯ್ಯೋ, ಅದು ಡಾಕ್ಟರ್ ರಾಜ್ಕುಮಾರ್ಗೆ.
ಓ ಹೌದಲ್ಲ, ಇವರಿಬ್ಬರ ಮಧ್ಯದಲ್ಲಿ ಒಂದು ಬ್ಯಾಲೆನ್ಸ್ ಇದೆ.
ಯಾವುದು?
Not not eight. Ayyappa,
super ಆಗಿದೆ. ಇಂಥ ಎಸ್ ಐ ಪ್ರತಿಯೊಂದು ಸ್ಟೇಷನ್ ಇದ್ದು ಬಿಟ್ರೆ ನಮ್ಮ ರಾಜ್ಯ ರಾಮರಾಜ್ಯ ಆಗತ್ತೆ. ಗಾಂಧೀಜಿ ಕಂಡ ಕನಸು ನನಸಾಗತ್ತೆ.
ಎಲ್ಲ ಓಕೆ. ಈ ಗಾಂಧೀಜಿ ಅಂದ್ರಲ್ಲ ಅವ್ರು ಯಾರು? ಅಯ್ಯಪ್ಪ, ಏನಪ್ಪ ಗಾಂಧೀಜಿ ಅಂದ ತಕ್ಷಣ ಎಸ್ಕೇಪ್ ಆಗ್ಬಿಟ್ರು. ಎಕ್ಸ್ಕ್ಯೂಸ್ ಮೀ ಬ್ರದರ್ಸ್, ನಿಮ್ಗಾದ್ರೂ ಗೊತ್ತಾ ಗಾಂಧೀಜಿ ಅವ್ರು ಯಾರು ಅಂತ?
ಆಂಗಲ್ ಫಸ್ಟ್ ಕ್ಲಾಸ್ ಆಗಿದೆ. ಸೂಪರ್ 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 ಸೂಪರ್. ಹಾ ವಿಜಯ್ ಅವರೇ, ತುಂಬಾ ಚೆನ್ನಾಗಿ ಮಾಡಿದ್ರಿ. ನಿಮ್ಮಂತ ಆಕ್ಷನ್ ಹೀರೋ ಇದ್ರೆ ಹಾಲಿವುಡ್ ಮೀರ್ಸೋದ್ರ ಆಕ್ಷನ್ ಪಿಕ್ಚರ್ ಮಾಡ್ಬೋದು. ಏನಂತೀರ ಪ್ರಕಾಶ್?
ಅಷ್ಟೇ ನಿಮ್ ಬಾಯಿ.
ಸಿನಿಮಾ ಶುರು ಆದಾಗಿಂದ ನಿನ್ಗೆ ದುಡ್ಡು ಅಂತ ಕೊಟ್ಟೇ ಇಲ್ಲ, ಪ್ರೊಡ್ಯೂಸರ್ ಕೊಟ್ಟವ್ರೆ, ತಗೋರ್ಗು.
ಹಾ
ಆಲ್ the best, ಒಳ್ಳೇದಾಗ್ಲಿ.
ಗುರುಗಳೇ, ಪ್ರಕಾಶ, ಪ್ರಕಾಶ,
ಅಣ್ಣ.
ಮುಟ್ಟು ಮುಟ್ಟು, ದೇವ್ರ ಕಣ್ಬಿಟ್ಟ ಕಣೋ, ನಮ್ಮಿಬ್ಬರು ಮೇಲೆ ಕಣ್ಬಿಟ್ಟ. ಹ್ಮ್ ಬಾ, ನಮ್ ಊರ್ಗೋ ಬರೋಣ, ಬಾ ಬಾ.
ಏಯ್, ನೀನು ರಘು, ನಾನ್ ಗೊತ್ತಾಗ್ಲಿಲ್ವಾ? ಊರ್ ಗೌಡ, ಇವಾಗ ಟಿಪ್ ಟಾಪ ಬಂದ್ಬಿಟ್ಟಿದ್ಯಾ?
ಗೌಡ್ರೆ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ರಿ. ಟಿವಿನಲ್ಲಿ ಬಂದ್ಬಿಟ್ಟಿದೆ.
ಹಾ,
ಹ್ಮ್, ನನ್ನ ಒಂದ್ಸರಿ ಟಿವಿನಲ್ಲಿ ಬರ್ಸೋಣ. ಅಡ್ರೆಸ್ ಗೊತ್ತಲ್ಲ, ಕಟ್ಟೆ.
ಓ ಗೊತ್ತು ಗೊತ್ತು ಗೊತ್ತು.
ಅಯ್ಯೋ, ಮಂತ್ರ ಕೊಟ್ಟಿದ್ಯಾ?
ಹಾ ಹಾ,
ಬಾ, ಬುಲೆಟ್ ಮೇಲೆ ಕೂತ್ಕೋ, ಬಿಟ್ಟು ಬರ್ತೀನಿ.
ಬೇಡ ಗೌಡ್ರೆ, ನಾವಿಬ್ರೇ ಇದೀವಿ, ಆರಾಮ ನಡ್ಕೊಂಡು ಹೋಗ್ತೀವಿ, ತಣ್ಣಗಿದೆ.
ಆಯ್ತು ಕಣ.
ಹಾ
ಓ ಹೌದ್ ಕಣಣ್ಣ, ಈ ವಯ್ಯ ಭಾರಿ ತುಗ್ದವನು, ಗಟ್ಟೋದ್ ಕಜೆ ಇದ್ದಂಗವ್ನೆ. ನನ್ ಬುಲೆಟ್ ಮೇಲೆ ಕೂತ್ಕೊಂಡ್ಬಿಟ್ರೆ ಬುಲೆಟ್ ಪಂಚರ್ ಆಗೋಯ್ತದೆ. ಏ ಪಕ್ಕ ಕರ್ಕ.
ಹ್ಮ್.
ಊರ್ಗೌಡ ಹಿಂಗ ಆಗ್ಬಿಟ್ಟ ನೋಡು.
ನಾ ಟಿವಿನಲ್ಲಿ ಬರ್ತೀನಿ ರಘು, ನಾ ಟಿವಿಲಿ ಬರ್ತಾರೆ. ಗುಡು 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 ಗುಡು. ನಾ ಟಿವಿಲಿ ಬರ್ತೀನಿ, ನಾ ಟಿವಿಲಿ ಬರ್ತೀನಿ.
ಯಾರು? ಒಂದ್ ನಿಮಿಷ ಬಂದೆ ಬಂದೆ. ಅಬ್ಬಾ, ಯಾರೋ ಬಂದಿದ್ದಾರೆ, ಬನ್ನಿ
ಆ ಆ ಪ್ರಕಾಶ್ ಅಂದ್ಬಿಟ್ಟು ನಮ್ ಫ್ರೆಂಡ್ ಕಣೆ. ಆ ಹಾ ಬರ ಬರ ಬರ.
ನಮಸ್ಕಾರ ಅದಕ್ಕೆ.
ಹಾ
ಕೂತ್ಕೊಳ್ಳಿ. ಮಜ್ಜಿಗೆ ತಗೊಂಬರ್ತೇನೆ,
ಹಾ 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 ನನ್ನ ಹೆಂಡತಿ ಸೊಸಿ. ನಾವು ಕೊಡ ಕೊಡು.
ತಗೊಳ್ಳಿ. ಒಂದ್ ನಿಮಿಷ.
ಹಾ ಹಾ ಹ್ಮ್ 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 ಹ್ಮ್.
ತುಂಬಾ ಸುಸ್ತಾಗೋಗಿದ್ದೀರಾ?
ಯಾಕೆ ಕಣ್ಣಲ್ಲಿ ಒಂಥರ ಇದೆ?
ಅಣ್ಣ,
ಹಾ ಹಾ ಓಕೆ.
ಆ ಈ ಊರಲ್ಲಿ ಲೊಕೇಶನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಸಿನಿಮಾ ನೋಡ್ಕೊಂಡ್ ಬಂದ್ಬಿಡ್ತೀನಿ ಅಣ್ಣ. ಅದು ನೀನು ಅತ್ತಿಗೆ ಜೊತೆ
ಹಾ
ಬರ್ತೀನಿ ಅದಕ್ಕೆ.
ಹ್ಮ್,
ಐತೆಲ್ಲ ಕಡೆಗ?
ಇಲ್ಲ, ಜುಮ್ಮಲ ಕಡೆಗೆ.
ಹ್ಮ್ ಹ್ಮ್ ತಗೋ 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 ತಗೋ, ಎರಡು ಸೀರೆ ಎರಡು ನೋಟಿಗೆ ಉಟ್ಕೋ.
ಏನ್ರಿ ಇದು? ಎರಡೂನಾ?
ಹ್ಮ್ ಉಟ್ಕೊಳ್ಳಿ ಅಂತಂದ್ರೆ ಬೇಗ ಹೋಗು. ಚಿನ್ನ ಬಾಳಲ್ಲಿ ಈ ರಾತ್ರಿ ಬರದು ಇನ್ನೆಂದು ಕನಸೆಲ್ಲ ನನಸಾಗಿದೆ. ಕಾಶ್ಮೀರದ ಚೆಲುವೆ ಬಳಿ ಬಾರೆ ಚತುರೇ. ಆ ಆ ಆಹಾ, ನನ್ನ ಮಲ್ಲಿಗೆ ನಡೆ ಮೆಲ್ಲಗೆ ಮೆಲ್ಲಗೆ ಮೆಲ್ಲಗೆ. ಆ. ಆಟ
ಏನ್ರಿ ಇದು ಹೊಸ್ದಾಗಿ?
ಇದು ನಂಗೆ ಹೊಸ್ದೆ. ಡೇ ನೈಟ್ ನಿನ್ ನೆನಸ್ಕೊಂಡು ನೆನಸ್ಕೊಂಡು ಸುಸ್ತಾಗ್ಬಿಟ್ಟಿದ್ದೀನಿ. ನೀನ್ ಇದ್ದಿದ್ರೆ
ಸರಿ, ಊಟ ರೆಡಿ ಆಗಿದೆ, ಬನ್ನಿ ಊಟ ಮಾಡೋಣ.
ಆ ಇದಕ್ಕಿಂತ ಊಟನಾ?
ರೀ,
ಫಸ್ಟ್ ಈ ಊಟ.
ನಿಮಗ್ ನಾಚಿಕೆನೆ ಆಗಲ್ವಾ?
ನಾ ಹೆಣ್ಣೋಡಕ ಬಂದಿದ್ದೀನಿ.
ಆ ರೀ, ಫೋನ್ ರಿಂಗ್ ಆಗ್ತಿದೆ, ಫೋನ್.
ಅಯ್ಯೋ, ಗಂಡಾರಣ್ಯದಲ್ಲಿದ್ರು ಫೋನ್ ಹೊಡ್ಕೊಂಡ್ಬಿಡುತ್ತಪ್ಪ.
ರಘು,
ಅಲ್ಲಣ್ಣ, ನಾನು ಊರಿಗೆ ಬಂದಿದ್ದೀನಿ, ನನ್ನ ಹೆಂಡತಿ.
ಅವ್ರು ಫಾರಿನ್ ಕೊಟ್ಟಾಗ್ತಾರೆ ಕಣೋ, ನೀನ್ ಇವತ್ತೇ ಬರ್ಬೇಕು.
ಬರ್ತೀನಣ್ಣ.
ಆಯ್ತು.
ನಂಗೆ ನೀನ್ ಬೇಕು, ಈಗ ಬೇಕು.
ನಾನು ಯಾವಾಗ್ಲೂ ನಿಮ್ಮ ತಾನೆ ಹೊರಡಿ.
ಹ್ಮ್ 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 ಬಾಯ್.
ಹಾ, ಬಾಯ್.
ಹ್ಮ್
ಇದ್ಯಾಕಣ್ಣ ಹಾಗೆ ಹೊಟ್ಬಿಟ್ಟೆ?
ಹೇಳ್ತೀನಿ ಬಾರೋ, ಅರ್ಜೆಂಟ ಬೆಂಗಳೂರಿಗೆ ಹೋಗ್ಬೇಕು ಬಾರಪ್ಪ. ಅಯ್ಯ ಇದೇನು ಒಳಗೆ ಹೋಗ್ತಾರ?
ಬೆಳಿಗ್ಗೆ ಹೋಗ್ಬೋದೈತಲ್ಲ. ಅಯ್ಯ, ಮಳೆ ಬಣ್ಣ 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 ಬಣ್ಣ.
ಏ ಬರ ಬರ ಬರ, ಎಲ್ಲ ಹೋಗೋಣ ಬಾ.
ಒತ್ತರ ಹಿಂಗ್ ಹೋದ್ರಿ, ಈಗ ಹಿಂಗ್ ಬಂದ್ಬಿಟ್ರಿ. ಓ, ನನ್ ಟಿವಿಲ್ ತೋರ್ಸಕ್ ಕರ್ಕೊಂಡೋಗ್ ಬಂದಿದ್ದೀರಾ?
ಹೌದಪ್ಪ,
ಅಣ್ಣ ಅಣ್ಣ, ನಾನ್ ಟಿವಿಲ್ ಬರ್ಲೇಬೇಕು, ಇವತ್ತೇ ಬರ್ಬೇಕು.
ಇವತ್ತೇ ಬರ್ಬೇಕಾ? ನಾಳೆ ನೀನ್ ಇನ್ನೊಂದ್ ಕಡೆನೇ ಕರೆಸ್ತೀನಿ ಬಿಡಪ್ಪ.
ಹ್ಮ್,
ಹಾ
ಹಾ, ಕರೆಸ್ತೀನಿ ಕರೆಸ್ತೀನಿ, ದೇವ್ರ
ಕರ್ಸ್ಬೇಕು. ಅದಕ್ಕೆ ಕಣ್ರಣ್ಣ, ನೀ ಇಬ್ರು ಹೆಜ್ಜೆ ಇಟ್ಟಿ ಅದಕ್ಕೆ ಎಂತ ಮಳೆ ಬಂದ್ಬಿಡ್ತು ನೋಡ್ರಿ ಅಣ್ಣ. ನಾ ಟಿವಿ ಬರ್ಬೇಕು, ಟಿವಿ ಬರ್ತೀನಿ,
ಆ ಬರ್ತೀವಿ ಹೋಗಪ್ಪ,
ಹಾ
ಟಿವಿ ಬರ್ತೀನಿ, ಟಿವಿ ಬರ್ತೀನಿ, ಟಿವಿ ಬರ್ತೀನಿ.
ಬರ್ತೀವಿ ಹೋಗಪ್ಪ.
ಅಯ್ಯೋ ಫೋನು.
ಅಪ್ಪ
ರಘು, ಅವರು ಹೀರೋ ಫಾರಿನ್ಗೆ ಹೋಗಕ್ ಕ್ಯಾನ್ಸಲ್ ಆಯ್ತಂತೆ.
ಅಣ್ಣ ಓಕೆ ಅಣ್ಣ,
ನಿಧಾನಕ್ಕೆ ಬಂದ್ ಹೇಳಿ, ಪರವಾಗಿಲ್ಲ.
ಫೋನ್ ಮಾಡಿದ್ರೆ ಬರ್ತೀನಣ್ಣ.
Okay okay okay.
ಏನಣ್ಣ ಅದು?
ಬೆಂಗಳೂರು ಕ್ಯಾನ್ಸಲ್.
ಹೇ ನಡಿ ನಡಿ ಹೋಗ ನಡಿ ನಡಿ.
ಮಳೆ ಬರ್ತಾ ಇದ್ದೀರಣ್ಣ?
ಅಯ್ಯ ನೀನ ಮಳೆನ ಚಳಿನೋ? ಅಯ್ಯೋ ನನ್ನ ಮಗನೇ, ಈಗಲೇ ಅರ್ಧ ಗಂಟೆ ವೇಸ್ಟ್ ಆಗ್ಬಿಟ್ಟಿದೆ. ನನ್ನ ಹೆಂಡತಿ ಕಾಯ್ತಾ ಇರ್ತಾಳೆ.
ಅಯ್ಯಯ್ಯೋ, ಅಪ್ಪ.
ಬಾರೋ ಬಾರೋ ಬಾರೋ. ಏ ನಾನ್ ಬಂದ್ಬಿಟ್ಟೆ, ಕ್ಯಾನ್ಸಲ್. ನನ್ನ ಲೈಫಲ್ಲಿ ನಾನು ಇಂಥ ಸೀನ್ ನೋಡ್ತೀನಿ ಅನ್ಕೊಂಡಿರ್ಲಿಲ್ಲ ಕಣೋ ಪ್ರಕಾಶ.
ಅಣ್ಣ ಅಣ್ಣ
ನಾನು ಅಳಲ್ಲ, ನಾನು ಅಳಲ್ಲ, ಅಳಲ್ಲ. ಇವರಿಬ್ಬರನ್ನ ಹಿಂಗ್ ನೋಡಿ ನಾನು ಸುಮ್ಮನೆ ಇದ್ರೆ ಜನ ಏನಂತ ಹೇಳು, ಏನಂತ ಹೇಳು? ಏಯ್ ಏಯ್, ನನ್ಗೆ ಮಾಡ್ತೀನಿ.
ಬೇಡಣ್ಣ
ಏಯ್, ಕೈ ಬಿಡು ಬಿಡು.
ಬೇಡಣ್ಣ. ಅಣ್ಣ ನಿಮ್ನ ದೇವತೆ ಅಂತ ಹೃದಯದಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಿದ್ರು.
Sorry sir.
Rama Sita ಮಧ್ಯೆ ರಾವಣ ಬಂದಂಗ್ ಬಂದಲ್ಲ.
ಕ್ಷಮಿಸ್ಬಿಡ್ರಿ, ಕ್ಷಮಿಸ್ಬಿಡಿ.
ಮುಟ್ಬೇಡ, ಮುಟ್ಬೇಡ, ಮುಟ್ಬೇಡ. ಹುಟ್ಟು ಯಾವಾಗಂತ ಗೊತ್ತಿಲ್ಲ, ಸಾಯೋದ್ ಗ್ಯಾರಂಟಿ. ಹುಟ್ಟು ಸಾವಿನ ಮಧ್ಯೆ ಏನೆಲ್ಲ ನಡೆಯುತ್ತೆ ನೋಡು, ಇದೆಲ್ಲ ಜೀವನದ ಭಾಗ, ಆದ್ರೆ ಅದ್ ಮುಖ್ಯ ಅಲ್ಲ ನಿನ್ಗೆ. ಅದೇ ಮುಖ್ಯ. ನಿನ್ನ ಸೀತೆ ಸಾವಿತ್ರಿ ಅಂತ ಯಾರ್ಯಾರಿಗೋ ಹೋಲಿಸ್ಬಿಟ್ಟೆ. ಅಯ್ಯೋ, ನನ್ನ ಹೆಂಡತಿ ನಂಗೆ ಸಿಕ್ಕಿರೋದು ಜನ್ಮ ಜನ್ಮದ ಪುಣ್ಯ. ಇಂಥ ಹೆಂಡತಿ ಯಾರಿಗೂ ಸಿಗಲ್ಲ. ಬೇಡಪ್ಪ ಬೇಡ, ನಿನ್ನಂತ ಹೆಂಡತಿ ಬೇರೆ ಯಾರಿಗೂ ಸಿಗೋದು ಬೇಡ. ಇಂಥ ಹೊಲಸ್ ಕೆಲ್ಸನ ಮಾಡೋದು. ಸುರಿತಾ ಇರೋ ಮಳೆಲಿ ಎದೆಗೆ ಬೆಂಕಿ ಇಕ್ಬಿಟ್ಟಿದ್ರಲ್ರಿ. ಯಾಕ್ರಿ ಹಿಂಗ್ ಮಾಡ್? ಅವಳು ತುಂಬಾ ಪ್ರೀತಿ.
ರೀ.
ಮುಟ್ಟಬೇಡ ನೀನು, ಮುಟ್ಟಬೇಡ.
ಅಯ್ಯೋ
ನಾನು ನಿನ್ ಪಾಲಿಗೆ ಸತ್ತೋದೆ.
ಅಯ್ಯೋ, ಇಲ್ಲ, ಅಯ್ಯೋ.
ಏಯ್ ಇಲ್ಲಿ ಬರ
ಹಾ?
ಬರಲ್ಲ ಬರ ಏಯ್ ತಗೊಳ್ಳೋ
ಅಣ್ಣ.
ಸರ್.
ತಗೋ
ಅಯ್ಯೋ ಅಯ್ಯೋ, ಬೇಡ ರೀ, ಅಯ್ಯೋ, ದಮ್ಮಯ್ಯ ಅಂತಾನೆ, ಬೇಡ ರೀ, ಬೇಡ ರೀ, ಬೇಡ ರೀ,
ತಗೋ ತಗೋ. ಏ ತಗೋ
ಅಣ್ಣ.
ಅಯ್ಯೋ.
ತಗೊಳ್ಳೋ ತಗೋ ಕಟ್ಟ
ಅಯ್ಯಯ್ಯೋ ಅಣ್ಣ.
ನೋಡು, ಇವತ್ತಿಂದ ನೀನು ಅವನ ಹೆಂಡ್ತಿ. ನನಗೆ ಮೋಸ ಮಾಡ್ದಂಗೆ ಅವನು ಮೋಸ ಮಾಡಬೇಡ. ನನ್ ತಾಳಿ ಕೊಡು.
ಅಣ್ಣ.
ನನ್ ತಾಳಿ ಕೊಡು. ನನ್ ತಾಳಿ ಕೊಡು. ನನ್ ತಾಳಿ ಕೊಡು.
ಅಣ್ಣ ಅಣ್ಣ, ಎಣ್ಣೆಷ್ಟೇ ಕೆಟ್ಟೋಳಾಗಿದ್ರು ಒಂದ್ಸಾರಿ ಕಟ್ಟಿದ ತಾಳಿನ ಬಿಚ್ಕೊಡಲ್ಲಣ್ಣ. ಅದು ನಮ್ ಸಂಪ್ರದಾಯನೂ ಅಲ್ಲ, ನಮ್ ಸಂಸ್ಕೃತಿನೂ ಅಲ್ಲಣ್ಣ. ಬಾಣ ಹೋಗೋಣ, ಬಾಣ ಹೋಗೋಣ.
ನಾನ್ ಬದುಕಿರ್ಬಾರ್ದು, ನಾನ್ ಬದುಕಿರ್ಬಾರ್ದು.
ಮಳೆ ಬಂತು, ಮಳೆ ಬಂತು, ಅಯ್ಯೋ ಅಯ್ಯೋ ಮಳ್ರಾಯ, ಬರ ಬರ ಮಳ್ರಾಯ, ಮಳೆ ಬಂತು. ರಘುವಣ್ಣ, ನೀನ್ ಮಳೆ ನೆನಿಬಾರ್ದು. ಬಂದೆ ಬಂದೇರು ಬಂದೇರು. ರಘುವಣ್ಣ ರಘುವಣ್ಣ, ನೀನು ಮಳೆಗೆ ನೆನಿಬಾರ್ದು. ನನ್ ಟಿವಿಲ್ ಬರ್ತೀಯ ಅಲ್ವಾ? ನಮ್ಮ ಅಣ್ಣ ನನ್ನ ಚಿನ್ನ, ನನ್ನ ಟಿವಿಲ್ ಬರ್ತಾರೆ ನಮ್ಮ ರಘುವಣ್ಣ.
ಏಯ್ ಬರ ಈ ಕಡೆ, ನಮ್ ಟೆನ್ಷನ್ ನಮ್ಗೆ. ಹುಚ್ಚನ್ ತಗೊಂಬಂದು.
ಹುಚ್ಚ ನಾನು ಹುಚ್ಚನ, ನೀನು ಹುಚ್ಚ, ತಾತ ಹುಚ್ಚ, ನಿಮ್ ಮುತ್ತಾತ ಹುಚ್ಚ. ನೋಡೋಣ, ಅವ್ನು ನನ್ ಹುಚ್ಚ ಅಂತಿದ್ದಾನೆ. ನಾನು ಹುಚ್ಚ ಅಲ್ಲ ಕಣಣ್ಣ, ನಾನು ಇವ್ರ ಗೌಡ ಕಣಣ್ಣ. ಖಂಡಿತ ನಾನು ಹುಚ್ಚ ಅಲ್ಲ ಕಣಣ್ಣ, ನಿಜವ ನಾನು ಹುಚ್ಚ ಅಲ್ಲ ಕಣಣ್ಣ. ನಮ್ಮೂರ್ ಸಂತೆ ಮುಗಿಸ್ಕೊಂಡು ನನ್ನ ಹೆಂಡ್ರಿಗೆ ಹೂವು ಹಣ್ಣು ಸ್ವೀಟ್ ತಗೊಂಡು ಟ್ಯಾಕ್ಟರ್ ಹತ್ಕೊಂಡು ಓಡು ಬಂದು ನನ್ನ ಹೆಂಡ್ರಿಗೆ ನನ್ನ ಕೈಯಾರ ಸ್ವೀಟ್ ತಿನ್ಸ್ಬೇಕು, ನನ್ನ ಕೈಯಾರ ಹೂ ಮುಡಿಸ್ಬೇಕು ಅಂತ ಹಿಂಗ್ ಬಾಗಿಲು ತಳ್ದೆ ಕಣಣ್ಣ. ಅಷ್ಟೊತ್ಕಾಗಲೇ ಅವಳು ಅವ್ರ ಅವನ ಹತ್ರ ಹೂ ಮುಡಿಸ್ಕೊಂಡು ಅವನ ಪಕ್ಕದಲ್ಲಿ ಮಲಗಿದ್ಲು ಕಣಣ್ಣ. ಅವತ್ತಿಂದ ಅವ್ರ ಸವಾಸನೆ ಬೇಡ, ಅವ್ರ ಮನೆ ಮಠ ಬೇಡ ಅಂತ ಓಡ್ ಬಂದು ಈ ಕಟ್ಟಲಿದ್ದ ಕಣ, ಈ ಕತ್ತಲೆ ಕಣಣ್ಣ ನನಗೆ ಮನೆ. ಈಗ ಹೇಳಣ್ಣ, ನಾನು ಹುಚ್ಚನಣ್ಣ, ನಾನು ಹುಚ್ಚನಣ್ಣ.
ನಾನು ಹುಚ್ಚನಣ್ಣ.
ನೀನಾದ್ರೂ ಈಗ ಹೇಳ್ಕೊತಿದ್ಯಾ ಕಣೋ, ನಂಗೆ ಹೇಳ್ಕೊಳಕ್ ಆಗ್ತಿಲ್ಲ.
ಹೇಳಣ್ಣ, ಈಗ ಹೇಳಣ್ಣ, ನಾನು ಹುಚ್ಚನಣ್ಣ, ನಾನು ಹುಚ್ಚನಣ್ಣ.
ಅಣ್ಣ, ತಪ್ಪಾಗೋಯ್ತಣ್ಣ, ತಪ್ಪಾಗೋಯ್ತಣ್ಣ, ನೀನ್ ಹುಚ್ಚ ಅಲ್ಲಣ್ಣ.
ನಾನು ಹುಚ್ಚ ಅಲ್ಲ ಅಲ್ವಾ?
ಇಲ್ಲಣ್ಣ,
ಹಾಗಾದ್ರೆ ಈಗ ನಾನು ಟಿವಿಲ್ ಬರ್ಸ್ತೀರಾ?
ಬರ್ತೀನಣ್ಣ, ಬರ್ತೀನ, ಬರ್ತೀನಿ ಬಾಣ.
ಟಿವಿಲ್ ಬರ್ತೀರಾ? ಟಿವಿಲ್ ಬರ್ತೀನಿ, ಟಿವಿಲ್ ಬರ್ತೀನಿ, ಟಿವಿಲ್ ಬರ್ತೀನಿ, ಟಿವಿಲ್ ಬರ್ತೀನಿ.
ರಘು, ಸಿನಿಮಾ ರಶಸ್ಸು ಸೂಪರ್ ಆಗಿ ಬಂದಿದೆಯಂತೆ.
ಆ
ರಘು, ನಿನ್ ಲೈಫು ಮುಗ್ದೋಯ್ತು ಅನ್ಕೊಂಡಿದ್ದೆ, ಈಗ ಶುರು ಆಯ್ತು.
ಅಣ್ಣ, ನನ್ ಕತೆ ಎಲ್ಲೋ ಹೋಗ್ಬಿಡ್ತು.